ನನ್ನ ಮೊದಲ ಪುಸ್ತಕ ಬಿಡುಗಡೆ ಆದಾಗ ನನ್ನ ಭಾಳ ದಿನದ ಆಸೆ ಈಡೇರಿತು ಅಂತ ಭಾಳ ಖುಷಿ ವಿಚಾರ. ನಮ್ಮ ತಾಯಿನ ನಾನು ಕಳ್ಕೊಂಡಿದ್ದು. ನಾನೇನು ತಿಳಿದ ರೇಷನ್ ಲೀಸ್ಟ್, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ಬೇಕಂತ ಅಂದ್ಕೊಂಡಿದ್ದು. ಅಂಥ ಕೆಟ್ಟ ನಿರ್ಧಾರ ತೊಗೊಂಡಿಲ್ಲ ಅನ್ಸುತ್ತಾ. ಭಾಳ ಸಲ ಹೇಳ್ತೀನಿ, ಮುಖ್ಯವಾಗಿ ನನ್ನ ಮಕ್ಕಳ ಮುಂದೆ. ಕ್ರಿಕೆಟ್ ಆಡ್ತೀನಿ ರೀ. ನನ್ನ ಕತೆಗಳ ಮೂಲಕ ಕಷ್ಟದಲ್ಲಿದ್ದಂಥವ್ರಿಗೆ ಸಹಾಯ ಮಾಡುವಂಥದ್ದು, ಜನರ ನೋವಿಗೆ ಅಕ್ಷರ ರೂಪ ಕೊಡುವಂಥದ್ದು. ಶೂನ್ಯ ಅಂತಂದರೆ ನಾವು ಯಾರನ್ನ ಮೆಚ್ಚಿಸೋ ಸಂಬಂಧ ಬರೆಯೋದು. ಪ್ರೀತಿ ಅಂದರೆ ಅದೊಂದು ಸಹಜ ಪ್ರಕ್ರಿಯೆ, ಅದು ಯಾರನ್ನಾದರೂ ಪ್ರೀತಿಸ್ಬೋದು. ಗಾಂದ್ರುಕ್ ಕಾದಂಬರಿ ಓದಿದ ಮೇಲೆ ಹೈಕಿಂಗ್ ಮಾಡಕ್ಕೆ ಹೋಗ್ಬೇಕಂತ ಅನ್ಸೋದು. ಬಹುಶಃ ನಾನು ಹೆಂಡ್ತಿ ಕೇಳ್ತೀನಿ. ನಾನು ನಮ್ಮಮ್ಮನ ತುಂಬ ಇಷ್ಟಪಡ್ತೀನಿ, ಆದರೆ ನಾನು ಎಂಟು ವರ್ಷ ಇದ್ದಾಗಲೇ ನಮ್ಮಮ್ಮ ತೀರ್ಕೊಂಡ್ರು. ನಮ್ಮಪ್ಪ ಪ್ರಾಮಾಣಿಕತೆ, ನಮ್ಮಪ್ಪ ಮಡ್ಗ ಬರಿತಿದ್ರು ಅನ್ನೋದು. ತುಂಬ ಚೆನ್ನಾಗಿ ಕಥೆಯನ್ನು ಹೇಳ್ತೀನಿ ಅಂತ. ಹಣ ಅಂದರೆ ನನಗೆ ಇಷ್ಟ ಇಲ್ಲ. ಮುದಿರಾಜ ಬಾಣ ಅದು ನನ್ನ ಮಗ, ನಮ್ಮ ಮಾಮ. ಕೆಲವು ಮನಸ್ಸಿನ ಸಂಕಟಗಳನ್ನು. ಗುರಿ ಅಂದರೆ ತಕ್ಷಣಕ್ಕೆ ಈಡೇರಬಾರದು, ಅದು ಸುಮಾರು ದಿನಗಳವರೆಗೆ ನಮ್ಮನ್ನು ಪರಿಶ್ರಮದಲ್ಲಿ ಇಟ್ಟಿರಬೇಕು. ಇನ್ನೊಂದಿಷ್ಟು ಪ್ರಾಜೆಕ್ಟ್ ಕೆಲಸ ಮಾ ಕತೆಗಳು ಬರೆಯೋದಾವ, ಬೇಗ ಬರೆದು ಬಿಡ್ತೀವಿ. ನಮ್ಮೂರು ಗುಡದಿನ್ನಿ, ಡಾಕ್ಟರ್ ರಾಜಶೇಖರ್ ನೀರ್ಮಾನಿಯವರ ಸಮಗ್ರ ಕಥೆಗಳ ಸಂಕಲನ. ಒಂದು ಕಾಲಕ್ಕೆ ನನಗೆ ಬುದ್ಧಿ ತಿಳಿಲಾರ್ದಾಗ ನಾನು ರವಿ ಬೆಳಗೆರೆ ಅವ್ರನ್ನ ಇಷ್ಟಪಡ್ತಿದ್ದೆ. ಆದರೆ ಈಗ ನನ್ನ ಇಷ್ಟದ ಲೇಖಕರಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ನನ್ನ ಹೆಂಡತಿ ಮಾಡೋ ಚಿತ್ರಾನ್ನ. ಪರಮಸುಖ ಅಂತಂದರೆ ನನಗೆ ಯಾರು ತೊಂದರೆ ಕೊಡಲಾರ್ದಂಗೆ ನನ್ನ ಪಾಡಿಗೆ ನಾನು ಬಿಟ್ಬಿಡೋದು. ನಮ್ಮ ತಾಯಿ. ಕ್ಲಾಸ್ ಮುಗಿದ ತಕ್ಷಣ ನಾನು ಓದೋದನ್ನು ನಮ್ಮ ಹೆಡ್ ಮಾಸ್ಟರ್ ಅವಾಯ್ಡ್ ಮಾಡ್ತಾರೆ, ಅದು ಇಡಿಸೋದಿಲ್ಲ ನನಗೆ. ನಮ್ಮ ತಾಯಿ ನೆನಪಾದಾಗ. ಇಲ್ಲ, ನಾನು ಟೀಚರಾಗಿ ತೃಪ್ತಿ ಆದ ನನಗೆ. ನಾನು ಎಂಟನೇ ಕ್ಲಾಸ್ ಇದ್ದಾಗ ನಮ್ಮ ಅಮ್ಮನೇ ಕೇಳ್ತೀನಿ ನಾ.